ವಕ್ಫ್ ಬೋರ್ಡ್ನ ಕಬಳಿಕೆ ಏನಿದೆ, ಒಂದು ರೀತಿ ಕ್ಯಾನ್ಸರ್ ರೀತಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರ ಜಮೀನುಗಳು, ಬಡವರು ಕಟ್ಟಿರುವಂಥ ಮನೆಗಳು, SC ST ದಲಿತರಿಗೆ ಸಂಬಂಧಪಟ್ಟಂಥ ಜಮೀನುಗಳು, ಬಸವೇಶ್ವರ ಮಠ ಇರ್ಬೋದು, ಅದು ಶ್ರೀರಾಮನ ದೇವಸ್ಥಾನ ಇರ್ಬೋದು, ಎಲ್ಲನೂ ಕೂಡ ಇವತ್ತು ವಕ್ಫ್ ಬೋರ್ಡ್ ಅನ್ನೋ ಬೋರ್ಡ್ಗಳನ್ನು ಎಲ್ಲ ಕಡೆ ಹಾಕ್ತಾ ಇದ್ದಾರೆ. ಹಿಂದೆ ಉಳುವವನೇ ಭೂಮಿಯ ಒಡೆಯ ಅಂತ ಇದೇ ಕಾಂಗ್ರೆಸ್ ಅವರು ಬಹಳ ಬಡಾಯಿ ಕೊಚ್ಕೊಂತ ಇದ್ರು. ಈಗ ಆ ಕಾಲದಲ್ಲಿ ಕೊಟ್ಟಿರುವಂಥ ಜಮೀನುಗಳು ಕೂಡ ಮನಮೋಹನ್ ಸಿಂಗ್ ಅವರ ಏನು ಕಾಯ್ದೆ ಬಂತು, ಅದಾದ್ಮೇಲೆ ಆ ಜಮೀನುಗಳು ಕೂಡ ಇವತ್ತು ವಕ್ಫ್ ಬೋರ್ಡಿನ ಆಸ್ತಿಗಳಾಗುವಂಥ ಒಂದು ವ್ಯವಸ್ಥಿತವಾದಂಥ ಸಂಚನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಇವತ್ತು ಮೈಸೂರಲ್ಲಿ ನಾನು ಸುಮಾರು ಮೈಸೂರು ತಾಲೂಕಲ್ಲೇ 44 ಎಕರೆಗೂ ಹೆಚ್ಚು ನಮಗೆ ದಾಖಲೆ ಸಿಕ್ಕಿರೋದು, ಇನ್ನೂ ಜಾಸ್ತಿ ಇದೆ ಇದು. ಅಷ್ಟೂ ಕೂಡ ವಕ್ಫ್ ಬೋರ್ಡ್ ಹೆಸರಲ್ಲಿ ಆಗಿರುವಂಥದ್ದು. ಇವತ್ತು ನಾವು ಭೇಟಿ ಮಾಡಿದ್ದು, ನಮ್ಮ ತಂಡ ಎಲ್ಲ ಭೇಟಿ ಮಾಡಿದ್ದೀವಿ ನಾವು. ಸರ್ವೆ ನಂಬರ್ 153, ಮೈಸೂರು ಕಸಬಾ ಹೋಬಳಿ, ಸರ್ವೆ ನಂಬರ್ 153. ಅಲ್ಲಿ ಸುಮಾರು 101 ಮನೆ ಇದೆ, 110 ಮನೆ, 1 ಎಕರೆ 32 ಗುಂಟೆ ಪ್ರದೇಶ. ಅದಕ್ಕೆ ಹೊಂದ್ಕೊಂಡಂತೆ ಇನ್ನೊಂದು 3 ಎಕರೆ ಜಮೀನು. ಅಲ್ಲಿ ಸುಮಾರು 40-50 ವರ್ಷಕ್ಕೂ ಮೇಲ್ಪಟ್ಟು ಹಿಂದುಳಿದ ಜನಾಂಗದವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ಕುರುಬರೇ ಇದ್ದಾರೆ. ಅವರು ಕಾರ್ಪೊರೇಷನ್ನಿಂದ ಖಾತಾ ಇರ್ಬೋದು, ಅಭಿವೃದ್ಧಿ ಕಾರ್ಯ, ರಸ್ತೆ ಡಾಂಬರೀಕರಣ ಎಲ್ಲ ಆಗಿದೆ. ಈಗ ಈ ಮನೆಯಾಳ ವಕ್ಫ್ ಬೋರ್ಡ್ ಅವರು ಅದನ್ನ ನಮ್ಮದು ಆಸ್ತಿ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೆ 3 ಎಕರೆ ಚಿಲ್ಲರೆ ಅದಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾರೆ. ನಮ್ಮ ಎಲ್ಲರೂ ಕೂಡ, ನಾವು ವೇದಿಕೆ ಮೇಲಿರೋರೆಲ್ಲರೂ ಕೂಡ ಇವತ್ತು ಅಲ್ಲಿ ಹೋದಾಗ ಅಲ್ಲಿ ಒಂದು ಮನೇನೂ ಮುಸಲ್ಮಾನರು ಮನೆ ಇಲ್ಲ, ಒಬ್ಬರು ಮುಸ್ಲಿಮ ಒಂದು ಮನೇನೂ ಇಲ್ಲ ಅಲ್ಲಿ. ಈಗ ಏಕಾಏಕಿ ಒಂದು ಮಸೀದಿಯನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಒಬ್ರು ಮುಸ್ಲಿಂ ಇಲ್ದಿದ್ರು ಕೂಡ ದಿನ ಬೆಳಗ್ಗೆ ಎದ್ದು ಅವ್ರು ಕೂಗ್ತಾರಲ್ಲ, ಏನು ಆಜಾನ್, ದಿನ ಕೇಳಿಸ್ಕೊಬೇಕು ಅವರೆಲ್ಲ. ಯಾರು ಒಬ್ರು ಇಲ್ಲ. ಕುರಾನಲ್ಲಿ ಏನ್ ಬರ್ದಿದೆ, ಅಲ್ಲಿರೋ ಮುಸಲ್ಮಾನರನ್ನ ಎಬ್ಬರ್ಸಕ್ಕೋಸ್ಕರ ಇದನ್ನು ಕೂಗ್ತಾರೆ ಅಂತ ಇರೋದು.